ಸಿದ್ದಾಪುರದ ಅವರಗುಪ್ಪದಲ್ಲಿ ಏಪ್ರಿಲ್ ಒಂದರಿಂದ ಪ್ರಾರಂಭವಾಗಲಿರುವ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಇಂದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರವರು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಜಾತ್ರಾ ಮೈದಾನದ ಆವರಣದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಶಾಸಕರು ಜಾತ್ರೆಯಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆಯಾಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಎಂದು ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಾತ್ರೋತ್ಸವ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಗ್ರಾಮಸ್ಥರು, ಸ್ಥಳೀಯ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಹಾಜರಿದ್ದರು.
ಕರೆಂಟ್ ಇದ್ದಷ್ಟು ಅಂದ್ರೆ ನೋಡಪ್ಪ, ಕರೆಂಟ್ ಮನೆ ಊರಾಗ ಏನಾಗೈತಿ, ನೆಂಟರು ಇಷ್ಟರು ಎಲ್ಲರೂ ತುಂಬಾ ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ ಅಲ್ಲಿ. ಕುಡಿಯೋಕೆ ನೀರಿಲ್ಲ ಅಂದ್ರೆ ಏನು ಮಾಡ್ಕೋರು?
ಇಲ್ಲ sir, current hundred percent.
Current hundred percent ಕೊಡ್ತಾರೆ. ಇಲ್ಲಿಂದಲೂ ನೀರು ಜಾತ್ರೆ ಮುಗಿಯೋವರೆಗೂ.
ಟ್ರಾಫಿಕ್ ಹೇಳಿದ್ವಿ, ಜಾಗ ತೋರಿಸ್ಕೊಡಿ. ಟ್ರಾಫಿಕ್
ಎಲ್ಲೂ ಏನೂ ತೊಂದರೆ ಆಗಬಾರ್ದು. ಮಾಡಿ ಸ್ವಲ್ಪ ಫೋರ್ಸ್ ಜಾಸ್ತಿ ಹಾಕೊಳ್ಳಿ ಅಲ್ಲಿ.
ಡಿ ಆರ್ ಒಂದು ಇದೆ.
ಆ ಕರೆಂಟಿಂದು
ಸರ್.
ಹೇಳಪ್ಪ.